ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳಕ್ಕೆ ರಬಕವಿ ಹಿರಿಯರು ಭಾಗಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ತಾಲೂಕಿನ ಹಿರಿಯರು ಕೂಡ ಸುಪ್ರಸಿದ್ಧವಾದ ಒಂದು ನೂರ ನಲವತ್ನಾಲ್ಕು ನಲವತ್ತ್ನಾಲ್ಕನೇ ವರ್ಷದ ಮಹಾಕುಂಭ ಮೇಳಕ್ಕೆ ಭಾಗಿಯಾಗುತ್ತಿರುವ ಶ್ರೀ ಡಾಕ್ಟರ್ ರವಿ ಜಮಖಂಡಿ, ಶ್ರೀ ಮಹಾದೇವ್ ದುಪ್ತ, ಶ್ರೀ ರವಿ ಗಡ, ಶ್ರೀ ಸಂಜಯ್ ತೇಲಿ, ಶ್ರೀ ಆನಂದ್ ಜುಗುಳಿ, ಶ್ರೀ ಬಸವರಾಜ್ ತೇಲಿ, ಶ್ರೀ ಇಂದ್ರಪ್ಪ ಅಳ್ಕೆ ಎಲ್ಲರೂ ಎಲ್ಲರಿಗೂ ತೇರದಾಳ ಮತಕ್ಷೇತ್ರದ ನಾಯಕರು, ಮುಖಂಡರು, ಹಿರಿಯರು, ಯುವಕರು, ಆತ್ಮೀಯರು ಗೌರವಪೂರ್ವಕ ಸನ್ಮಾನ ಮಾಡಿ ಶುಭ ಹಾರೈಸಿದರು. ಇದೊಂದು ಐತಿಹಾಸಿಕ ಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ನಡೆಯುತ್ತಿ ನಡೆಯುತ್ತದೆ. ಆದರೆ ಇದು ಸುಮಾರು ಒಂದು ನೂರ ನಲವತ್ತ್ನಾಲ್ಕನೇ ವರ್ಷಕ್ಕೊಮ್ಮೆ ನಡೆಯುವ ಅತ್ಯಂತ ಅಪರೂಪದ ಮಹಾಕುಂಭಮೇಳ. ಇದರಲ್ಲಿ ಸಾಧು ಸಂತರು, ಅಘೋರರು, ಭಕ್ತರು ಆಗಮಿಸುತ್ತಾರೆ. ಇದು ತ್ರಿವೇಣಿ ಸಂಗಮದಲ್ಲಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ಕಾರ್ಯಕ್ರಮ. ನಮ್ಮ ಹೆಮ್ಮೆಯ ಆತ್ಮೀಯರು ಭಾಗವಹಿಸುವರು. ಆದರೆ ನಮ್ಮ ನಿಮ್ಮೆಲ್ಲರ ನೋಡುವ ಭಾಗ್ಯ ಇಂಥ ವಿಶೇಷ ಹಿಂದೂ ಧರ್ಮದ ಕಾರ್ಯಕ್ರಮ ಒಂದು ನೂರ ನಲವತ್ತ್ನಾಲ್ಕನೇ ವರ್ಷಕ್ಕೊಮ್ಮೆ ಬರುವ ಮಹಾಕುಂಭ ಮೇಳ ಸುಮಾರು ನಲವತ್ತ್ನಾಲ್ಕು ದಿವಸಗಳ ಕಾಲ ನಡೆಯುವ ಕಾರ್ಯಕ್ರಮ. ಕೋಟಿಗಟ್ಟಲೆ ಭಕ್ತರು ಮತ್ತು ನಮ್ಮವರು ಕೂಡ ಭಾಗಿಯಾಗಿದ್ದಾರೆ. ಆ ಕಾರ್ಯಕ್ರಮ ನೋಡಿ ಕಣ್ಣು ತುಂಬಿಕೊಳ್ಳುವ ಭಾಗ್ಯ ನಮ್ಮದು. ನಿಜವಾಗಿಯೂ ನಾವು ಪುಣ್ಯವಂತರು ಎಂದು ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀ ಸಿದ್ದು ಕೊಣ್ಣೂರು ಹೇಳಿದರು. ಮತ್ತು ಶ್ರೀ ಬಸವರಾಜ್ ಕೊಕ್ಕಟ್ನೂರು, ಶ್ರೀ ನಂದು ಗಾಯಕ್ವಾಡ್, ಶ್ರೀ ಭೀಮ್ಸಿ ಮಗ್ದುಮ್, ಶ್ರೀ ನೀಲಕಂಠ ಮತ್ತೂರು, ಶ್ರೀ ಸಂಜಯ್ ತೆಗ್ಗಿ ಮತ್ತು ಮುಂತಾದವರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಡ್, ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.